ಅಂದ್ರೆ ಯುದ್ಧ ಮುಂದುವರೆದಿದೆ, ಮುಂದುವರೆದ ಭಾಗ ಇದೆ ಅಂತೇಳಿ ಒಪ್ಕೊಂಡಂಗೆ ಆಯ್ತು.
ಅಧಿವೇಶನದಲ್ಲಿ ಶುರುವಾಗುತ್ತಾ ಅಂತ ಸರ್?
ಏನು ನೋಡ್ಬೇಕು, ಅಧಿವೇಶನದಾಗ ಏನು ಇಡ್ಲಿ ತಿಂತಾರೋ ದೋಸೆ ತಿಂತಾರೋ, ಏನು ಒಬ್ರು ಕಪಾಳಿಗೆ ಒಬ್ರು ಹೊಡಿತಾರೋ, ಯಾರು ನೋಡ್ಯಾರ. ಈಗ ಅಧಿವೇಶನ ನಾಳೆ ಚಾಲು ಅಲ್ಲ, ಇವತ್ತತ್ರ ಅಧಿವೇಶನ ಇರೋದಿಲ್ಲ.
ರೈತರ ಪರವಾಗಲಿ ಅಥವಾ ಯಾವ ಜನಪ್ರತಿನಿಧಿಗಳು ಯಾರ ಪರವಾಗಲಿ ಅಥವಾ ಜನರಿಗಾಗಿ ಯಾವುದೇ ರೀತಿ ಮೀಟಿಂಗ್ ಮಾಡ್ತಾ ಇಲ್ಲ. ಬರೀ CM ಗದ್ದುಗೆಗೋಸ್ಕರ ದಿನನಿತ್ಯ ಒಬ್ಬರ ಮನೇಲಿ ಒಬ್ರು ಟಿಫನ್ನು, ಒಬ್ಬರ ಮನೇಲಿ ಒಬ್ರು ಊಟ.
ಅದೇ ರೀ, ಸಕ್ಕರೆ ಕಾರ್ಖಾನೆ ಹೋದವ್ರಿಗೆ ಅಪಾಯಿಂಟ್ಮೆಂಟ್ ಕೊಟ್ಟಿಲ್ಲ, ಅವ್ರ ಸಮಸ್ಯೆ ಹೇಳಕ್ಕೆ ಅವ್ರ ಟೈಮ್ ಇಲ್ಲ. ಯಾವುದು ಡೆವಲಪ್ಮೆಂಟದ ಮೀಟಿಂಗೇ ಇಲ್ಲ. ಬರೇ ಮುಂಜಾನೆ ಹೇಳೋಣ, ಆ MLAನ ಕರಿ, ನನ್ನ ಜೊತೆಗಿರೋಪ್ಪ, ಈ MLAನ ಕರಿ, ನಿನಗೆ 50 ಕೋಟಿ ಕೊಡ್ತೀನಿ, 100 ಕೋಟಿ ಕೊಡ್ತೀನಿ ಅಂತ ಹೇಳ್ತಾರೆ. ಆದರೆ ಆಡಳಿತ ಅನ್ನೋದೇ ಕುಸಿದೋಗೈತೆ. ಅಧಿಕಾರಿಗಳು ಅದಕ್ಕೆ ಏನಾಗೈತಿ, ಭ್ರಷ್ಟ ಸರ್ಕಾರ ಇರೋದಂದ್ರೆ ಆಫೀಸರ್ ಅಂಜಲಾಗ್ಯಾರ.
ನಿಜ
ರೊಕ್ಕ ಕೊಟ್ಟೆ ಬಂದಿರ್ತಾರೆ. ರೊಕ್ಕ ಕೊಟ್ಟು ಬಂದು ಆಫೀಸರ್ಗೆ ನೀವು ಹೋಗಿ ಕೆಲಸ ಮಾಡಂದ್ರೆ ಯಾಕ್ರಿ, ನಾವು ನಿಮ್ಗೆ 50 ಲಕ್ಷ ರೂಪಾಯಿ ಕೊಟ್ಟು ಬಂದೀವಿ, ನಾವಂಗೆ ಟೆಂಡರ್ ನಡೆದಂಗೆ ನಡೆದವ್ರು ಅಧಿಕಾರಿಗಳದು. 5 ಕೋಟಿ 10 ಕೋಟಿ ವರ್ಗಾವಣೆ ಅನ್ನುವಂಥದ್ದು ಎಷ್ಟೇ ಆಗೈತಿ.
ಬಿಟ್ರ ವರ್ಗಾವಣೆದ ಇದು
ಮೊನ್ನೆ ಒಬ್ಬರು ಅಧಿಕಾರಿ ಹೇಳಿದ್ರು ನನಗೆ, ಮೊದಲ 2 ಕೋಟಿ ಹೇಳಿದ್ರಂತೆ,
ಯಾವ ಯಾವ ಹುದ್ದೆಗೆ ಸರ್?
ಯಾವುದೋ ಹುದ್ದೆ ಹೇಳೋದಿಲ್ಲ. ಮತ್ತೊಬ್ರು ಬಂದ್ರತ್ತ 3 ಕೋಟಿ ಕೊಡ್ತೇನೆ ಅಂದ್ರೆ, ಏ ಅವ್ನು 3 ಕೋಟಿ ಕೊಡ್ತೇನೆ, ಅದು ಎಲ್ಲಿಗೆ ಬಂದಿತ್ತ? 5 ಕೋಟಿ ಬಂದಿತ್ತು. ಈ ವ್ಯವಹಾರ ಇವತ್ತು ನಡೆದತ್ತು.
ಈಗ DK Shivakumar 70 ಶಾಸಕರಿಗೆ 55 ಕೋಟಿ ಕೊಟ್ಟಾರ ಸುದ್ದಿ.
ಏನು ಗೊತ್ತಿಲ್ಲಪ್ಪ, ನಾ ಏನು ಎಣಸ್ಲಕ್ಕೆ ಹೋಗಿಲ್ಲ, ನೋಡಿಲ್ಲ.
ಸರ್, ಈಗ ಈ ಅತೃಪ್ತರು ಅನ್ನೋದು ನಿಜವಾದ BJP ಕಾರ್ಯಕರ್ತರು ನಮ್ಮದೊಂದು ಹೋರಾಟ ಅಂತೇಳಿ ನಿಮ್ಮನ್ನ ಹಿಡ್ಕೊಂಡೆ ಒಂದು ನಿಮ್ಮಲ್ಲೇನೆ ಏನಂತಾನೆ ಅನೇಕ ಶಾಸಕರಿದ್ರು, ರಮೇಶ್ ಜಾರಕಿಹೊಳಿ ಹಿಡ್ಕೊಂಡು ಅನೇಕ ಬಂಗಾರಪ್ಪ ಅವ್ರ ಮಗದ್ರು ಎಲ್ಲರೂ ಇದ್ರು. ಈಗ ಅದನ್ನ ಹೊರತುಪಡಿಸಿ ಅವರು ಈಗ ಮತ್ತೊಂದು ಬಾರಿ ಮತ್ತೆ ಡೆಲ್ಲಿಗೆ ಹೋಗಿ ಮತ್ತೆ ಭೇಟಿ ಆಗ್ತೀವಿ ಅಂತೇಳಿ ಮತ್ತೊಂದು ಕೂಡ ರೌಂಡ್ ಭೇಟಿ ಆಗಿದ್ದಾರೆ.
ಭೇಟಿ ಆಗಿದ್ದಾರೆ ಸರ್.
ಅದಾದ ನಂತರ ಮತ್ತೊಂದು ರೌಂಡ್ ಕೂಡ ನೀವು ಕೂಡ ಒಂದು ಕೆಲವೊಂದು ಫೋಟೋನಲ್ಲಿ ಇದ್ರು, ಅವ್ರ ಒಟ್ಟಿಗೆ ಇದ್ದು
ಬದಲಾವಣಿಸಬೇಕು ರಾಜ್ಯದ
ಏಲ್ಲ ಎಲ್ಲ ಹಳಿ ಫೋಟೋಗಳು.
ಹಳೆ ಫೋಟೋಗಳು. ಹಾಂ,
ನಾನು BJPದು ಉಚ್ಚಾಟನೆ ಮಾಡೋಕ್ಕಿಂತ ಮೊದಲಿನ ರಾಜನಾಥ್ ಸಿಂಗ್ರದ್ದು ಬಂದಿದ್ದಲ್ಲ, ಎಲ್ಲ ಹಳಿ ಫೋಟೋ. ಈಗಿನ ನಾವು ಹೋಗೇ ಇಲ್ಲ ಎಲ್ಲಿಯೂ.
ಹೋಗಿಲ್ಲ.
ಇಲ್ಲೇ ಬಿಜಾಪುರ್ನಾಗ ಹೇಳಕತ್ತೀನಲ್ರಿ.
ಏನು ಡಿಸ್ಕಷನ್ ಏನಾಗಿದೆ ಸರ್? ಏನೋ ಮತ್ತೆ ವಿಜೇಂದ್ರ ಅವ್ರು ತೆಗೆಯುವಂಥ ಇದೇನೋ ಅಥವಾ ಏನೋ ಅವ್ರನ್ನೇ ಮುಂದುವರಿಸ್ತಾರಂತ ಏನೋ
ಅಂತ ನಿಮಗೇನೋ ಮಾಹಿತಿ?
ಏನು ನೋಡ್ಬೇಕಾರೆ ಅವರು ಏನೇನು ಮಾತಾಡ್ಯಾರ ನಾನು ಪೂರ್ಣ ಇನ್ನೂ ಅವ್ರು ಯಾರೂ ಸಿಕ್ಕಿಲ್ಲ ಇನ್ನೂ ಇಲ್ಲ. ಆದ್ರೆ ಭಾಳ ಪಾಸಿಟಿವ್ ಇದೆ ಅಂತ ಇಟ್ಟೆ ಹೇಳ್ಯಾರ. ನನಗೆಲ್ಲ ಸಂಪರ್ಕನೇ ಅದಾರೆ, ಎಲ್ಲ MPಗಳು, ಇಡೀ BJP ಸಂಪರ್ಕನಾಗ ಐತೆ ನನಗೆ. ಇಲ್ಲಿ ಬಿಜಾಪುರ ನನ್ನ ಚಿಲ್ಲರೆ ಇವು ವ್ಯಾಪಾರಿಗಳು ಏನು ಅದಾರಲ್ಲ ಬಿಜಾಪುರದ, ಇವಕ್ಕೆ ಯಾರು ಹಳ್ಳಿ ನಾಯಕ ಕೇಳೋದಿಲ್ಲ. ಇವರೇನೋ 8 MLA ತರ್ತಾರ್ತ, ನಂದನವನ ಮಾಡ್ತಾರ್ತ, ಇವತ್ರನ್ನ ಯಾರೂ ಫಾಲ್ತು ಕೇಳೋದಿಲ್ಲ. ಇವು ಫಾಲ್ತುಗಳು ಸುಮ್ಮ ಒದರ್ತಿರ್ತಾವೆ. ನೀವು ಭಾಳ ಮಹತ್ವ ಕೊಡಬೇಡ್ರಿ.
ಇಲ್ಲ ಇಲ್ಲ
ಹ್ಞೂ ಹ್ಞೂ ಹಾಂ, BJP ಕಟ್ಟದವ್ರು ನಾನು ಕಟ್ಟದೊಂಡೆ. ಇವು ಯಾವ ಫಾಲ್ತುಗಳು ನಿನ್ನೆ ಮೊನ್ನೆ ಮಾತಾಡ್ಯಾರ ನಿಮ್ಮ ಪತ್ರಿಕಾಗೋಷ್ಠಿ ಅಲ್ಲ, ಯಾವೂ ಇಲ್ಲ. ಇವ್ರು BJP ಕಟ್ಟದವ್ರು ಅವ್ರು ಯಾರೂ ಆ ಸ್ಟೇಜ್ ಮ್ಯಾಗ ಕೂತಿದ್ರಲ್ಲ, ಅವು ಯಾವ ಫಾಲ್ತು, ಅವು ಹಿಂಗೆ ಒದರ್ಕೋತ ಹೋಗ್ತಾವೆ. ಮುಂದೆ BJP ನಮ್ಮ ಕೈಯಾಗ ಸಿಗ್ತದೆ. ಇವಕ್ಕೆ ಯಾವಕ್ಕೂ ಟಿಕೆಟ್ ಕೊಡೋದಿಲ್ಲ. ಮೊನ್ನೆ ಸ್ಟೇಜ್ ಮ್ಯಾಗ ಇದ್ದವಲ್ಲ, ಒಂದಕ್ಕೂ ಸಿಗೋದಿಲ್ಲ.
ಸರ್, ನೀವೇನಾದ್ರು ವಾಪಸ್ BJP ಬಂದ್ರೆ ಸರ್, ಏನು ಅತೃಪ್ತರಾಗಿ ಏನು ವಾಪಸ್ ಹೋಗಿ ಕಟಕದೋಣ ಅಂತ ಅವ್ರು ಸರ್, ಕೆಲವರೆಲ್ಲ ಹೋಗಿದಾರಲ್ಲ, ಅವ್ರು ಇರ್ತಾರೋ ಅಂತ.
ಪಾಪ ಕಟ್ಟದ ನೋಡಿ, ಈಗ ಸಿಟ್ಟಿಂಗ್ MLA ಅದಾರ ಅವರು.
ಈ ಅವಧಿ ಮುಗಿದ ಮ್ಯಾಗ ನೋಡೋಣತ್ತ. ಕಟಕದೊಂಡ ಒಬ್ಬ ಒಳ್ಳೆಯ ಲೋಕಸಭಾ ಅಭ್ಯರ್ಥಿ ನಮ್ಗೆ ಮುಂದಿನ ದಿವಸ ನಮ್ಗೆ ಒಳ್ಳೆಯ ಒಬ್ಬ ಲೋಕಸಭಾ ಅಭ್ಯರ್ಥಿ ಬೇಕಾಗ್ಯಾರ ಈಗ ಬಿಜಾಪುರಕ್ಕೆ, ಕೆಲಸ ಮಾಡೋರು ಬೇಕಾಗ್ಯಾರ.
ಈಗಿದ್ದವ್ರು ಸರ್
ಅದ್ರ ಬಗ್ಗೆ ನೀವು ಬರೀರಿಲ್ಲ, ನೀವು ಟಿವಿಯವ್ರು ಏನೂ ಬರೀದಿಲ್ಲಲ್ಲ,
ಬರ್ದೇವಲ್ರಿ, ಎಸಲೇ ಬರೀವಣ ಬರ್ದೇವಲ್ರಿ ಅವ್ರದ್ದು ಏನು ಮಾಡಿಲ್ಲ ಅಲ್ಲ, ಮಾಡೇ ಇಲ್ರಿ.
ಬರೀರಿ ಏನೇನು ಮಾಡ್ಯಾರ ಏನೇನು.
ಅದಕ್ಕೆ ಕೇಳಿದ್ದು ಏನು ಮಾಡಿಲ್ಲ
ಹಾಂ, ನೀವು ಅಂದ್ರಿ, ನಾ ಅಂದೆಲ್ಲ.
ಸರ್, ಈಗ ಉತ್ತರ ಕನ್ನಡ ಬಗ್ಗೆ ಒಟ್ಟ ಚರ್ಚೆ ಆಗೋದಿಲ್ಲ, ಕೇವಲ ಸರಿಯಾದ ರೀತಿಯಲ್ಲಿ ಶಾಸಕರು ಇರುದಿಲ್ಲ.
ಸರ್. ಸರ್ ಇನ್ನೊಂದು ಸರ್, ನಾಳೆ ಈಗ ಚರ್ಚೆಯಲ್ಲಿ ಕೇವಲ ಉತ್ತರ ಕರ್ನಾಟಕ
ಎರಡು ಇದನ್ನು ಚೇಂಜ್ ಮಾಡ್ಲಕತ್ತಾರ ಅವ್ರು. ಇದರ ಭಾಷಣ ಯಾವುದದು ದ್ವೇಷಪೂರಿತ ಭಾಷಣ, ಅದು ಟಾರ್ಗೆಟ್ ನಮ್ಮನೇ ಐತೆ ಅದು.
ಹೌದು
ಈಗಾಗಲೇ ಅವ್ರು ಹೈಕೋರ್ಟಿಗೆ ಮತ್ತೆ ನನ್ನ ಮ್ಯಾಗಿನ ಎಲ್ಲ ಏನು ಸ್ಟೇ ಅದಾವ ಅದು ವೆಕೆಟ್ ಮಾಡ್ಬೇಕಂತ ಮೊನ್ನೆ ನೋಟಿಸ್ ಕೊಟ್ಟಾರ ಹೈಕೋರ್ಟ್ನಲ್ಲಿ. ಅವ್ರ ಉದ್ದೇಶ ಹಿಂದೂಗಳ ಪರವಾಗಿ ಯಾರು ಮಾತಾಡೋರನ್ನ ಟಾರ್ಗೆಟ್ ಮಾಡಬೇಕು ಅನ್ನೋದು ಬಿಟ್ಟು, ಪಾಪ ಅವ್ರು ವಿಜೇಂದ್ರನ ಮಾಡೋದಿಲ್ಲ, ಅಶೋಕನ ಮಾಡೋದಿಲ್ಲ, ಅವ್ರಿಗಿರೋದು Basanagowda Patil Yatnal ಅಂತ ಅಂಜಿಕೆ ಐತಿ ಕರ್ನಾಟಕದಾಗ. ಅದಕ್ಕೆ ಆ ಬಿಲ್ ನನ್ನ ಸಲಕ್ ತರ್ಲಕತ್ತಾರೆ. ಅದಕ್ಕೆ ಎಚ್ ಕೆ ಪಾಟೀಲ್ಗೆ ಧನ್ಯವಾದ ಸಲ್ಲಿಸ್ತೇನೆ.
ಸರ್, ಅದು ಗೋರಕ್ಷಣೆ ಸರ್, ಅದಕ್ಕೆ ವಿರೋಧನೆ ಹೆಂಗೆ ಸರ್?
ನಾವು ವಿರೋಧ ಮಾಡೋದಿಲ್ಲ ಸರ್, ನೀವು ಅದಕ್ಕೆ ನೀವು ವಿರೋಧ ಮಾಡೋದಿಲ್ಲ sir.
ಮತ್ತು ವಿರೋಧ ಮಾಡ್ಲಾರ್ದೆ ಸಪೋರ್ಟ್ ಮಾಡ್ತೀನಿ ರೀ ಅದಕ್ಕೆ.
ಈ ಗೋರಕ್ಷಣೆ ಅದಕ್ಕೆ ನಾವು ತಾವು ಯಾವ ರೀತಿಯಲ್ಲಿ ಈಗ ಅಧಿವೇಶನದಲ್ಲಿ?
ನೋಡೋಣ್ರಿ, ಅಲ್ಲಿ ಎಲ್ಲರೂ ಕೂಡ್ತೀವಿ. ಯಾರು ನಮ್ಮ ಗೋ ಪ್ರೇಮಿಗಳ ಶಾಸಕರು ಅದಾರ ಎಲ್ಲರೂ ಕೂಡಿ ನಿರ್ಣಯ ತಗೋತೀವಿ. ಯಾಕಂದ್ರೆ ಒಂದು ಪಾರ್ಟಿ ಇದಲ್ಲ, ಯಾರ್ಯಾರು ಗೋಗಳ ಬಗ್ಗೆ ಸನಾತನ ಧರ್ಮಕ್ಕೆ ಬಗ್ಗೆ BJP ಒಳಗೂ ಅದಾರ, JDSನಾಗೂ ಅದಾರ, ಕಾಂಗ್ರೆಸ್ನಾಗ ಅದಾರ, ಎಲ್ಲರೂ ಕೂಡಿ ಅದಕ್ಕೇನು ನಿರ್ಣಯ ತಗೋತೀವಿ.
Yes sir, thank you sir.